ದೇಹವು ಎಂದಿಗೂ ಸ್ಥಿರವಲ್ಲ, ಅದರೊಳಗಿರುವ ಆತ್ಮಕ್ಕೆ ಸಾವಿಲ್ಲ. ದೇಹವು ಎಂದಿಗೂ ಸ್ಥಿರವಲ್ಲ, ಅದರೊಳಗಿರುವ ಆತ್ಮಕ್ಕೆ ಸಾವಿಲ್ಲ. ದುರ್ವ್ಯಸನಗಳ ಬಿಡಿರೆಲ್ಲ, ದುರ್ವ್ಯಸನಗಳ ಬಿಡಿರೆಲ್ಲ, ಧರ್ಮದ ಹಾದಿಯ ಹಿಡಿರೆಲ್ಲ, ಧರ್ಮದ ಹಾದಿಯ ಹಿಡಿರೆಲ್ಲ. ನಾನೆಂಬುದು ನಾನಲ್ಲ, ನನ್ನದೆಂಬುದು ಇಲ್ಲೇನಿಲ್ಲ. ನಾನೆಂಬುದು ನಾನಲ್ಲ, ನನ್ನದೆಂಬುದು ಇಲ್ಲೇನಿಲ್ಲ. ಇಷ್ಟು ಅದ್ಭುತವಾಗಿದೆ ಈ ಸಾಲುಗಳು ಅಂತ ಹೇಳಿದ್ರೆ, ನೀವು ಪದೇ ಪದೇ ಈ ಹಾಡುಗಳನ್ನು, ಅಂದರೆ ಈ ಸಾಲುಗಳನ್ನು ಕೇಳಿಸ್ಕೊಳ್ತಾ ಇರಿ. ಇಷ್ಟು ಈ ದೇಹ ಸ್ಥಿರ ಅಲ್ಲ, ಓಕೆ. ಈ ದೇಹದ ಆಕರ್ಷಣೆಗೆ ನಾವು ಯಾಕೆ ಇಷ್ಟು ಒತ್ತನ್ನು ಕೊಡ್ತೇವೆ ನಮಗೆ ಗೊತ್ತಿಲ್ಲ. ದೇಹದೊಳಗೊಂದಿದೆ, ಅದು ಆತ್ಮ. ಆತ್ಮಕ್ಕೆ ಸಾವೇ ಇಲ್ಲ. ಆದರೆ ಅದಕ್ಕೆ ನಾವು ಒತ್ತನ್ನು ನೀಡುವುದೇ ಇಲ್ಲ. ಅಂದರೆ ಇಲ್ಲಿ ನಮಗೆ ಏನನ್ನು ಸೂಚಿಸುತ್ತೆ ಅಂದರೆ, ಕ್ಷಣಿಕ ಸುಖಕ್ಕಾಗಿ ನಾವು ಆಕರ್ಷಿತರಾಗ್ತೇವೆ. ಜೀವನ ಪೂರ್ತಿ ಇರುವಂತಹ ಯಾವುದೇ ಒಂದು ಸುಖ ಸಂತೋಷಕ್ಕೆ ನಾವು ಆಸಕ್ತಿಯನ್ನು ತೋರಿಸೋದಿಲ್ಲ, ಆಕರ್ಷಿತರು ಕೂಡ ನಾವು ಆಗೋದಿಲ್ಲ. ಅದಕ್ಕೆ ಅಂಥದಕ್ಕೆ ನಿಮ್ಮ ಆ ಒಂದು ಏನು ದೇಹ ಸ್ಥಿರ ಅಲ್ಲ, ಹಾಗಾಗಿ ನೀನು ಅದರಲ್ಲಿರುವಂತಹ ದುರ್ವ್ಯಸನಗಳನ್ನು ಬಿಡು, ಧರ್ಮದ ಹಾದಿಯಲ್ಲಿ ನಡೆ. ಧರ್ಮದ ಹಾದಿಯಲ್ಲಿ ನಡೆದಾಗ ನಿನಗೆ ಏನು ಆತ್ಮ, ಆತ್ಮ ಅಂತಂದರೆ ಏನು ಹೇಳು? ಜೀವನ ಪೂರ್ತಿ ನಮ್ಮ ಜೊತೆ ಇರುವಂಥದ್ದು. ಆತ್ಮಕ್ಕೆ ಸಾವಿಲ್ಲ ಅಲ್ವಾ? ಓಕೆ, ಸೊ ಹಾಗಾಗಿ ಧರ್ಮದ ಹಾದಿಯಲ್ಲಿ ನಡೆದರೆ ಜೀವನ ಪರ್ಯಂತ ನಮಗೆ ಬೇಕಾಗುವಂತಹ ಸುಖ ಸಂತೋಷ ನೀಡುವಂತಹ ವ್ಯಕ್ತಿಗಳು ನಮ್ಮೊಳಗೆ ನಮ್ಮೊಟ್ಟಿಗೆ ಇರ್ತಾರೆ. ಹಾಗಾಗಿ ಇಂತಹ ಈ ದೇಹ ಸ್ಥಿರವಾಗಿಲ್ಲ, ಹಾಗಾಗಿ ನೀನು ಸಿಕ್ಕ ಸಿಕ್ಕ ದೇಹಗಳಿಗೂ ಕೂಡ ಆಕರ್ಷಿತನಾಗಬೇಡ. ನೀನು ಆತ್ಮ ಎಂಬ ಸೌಂದರ್ಯಕ್ಕೆ ಆಕರ್ಷಿತನಾಗು. ಆ ನೀನೇನು ಕ್ಷಣಿಕ ಸುಖಕ್ಕಾಗಿ ಆಕರ್ಷಿತನಾಗುತ್ತಿದ್ದೀಯ, ಅದು ನಿನ್ನೊಳಗಿರುವಂತಹ ದುರ್ವ್ಯಸನ. ಬಿಡು ಅವನ್ನು, ಅವನ್ನು ಬಿಟ್ಟು ಧರ್ಮದ ಹಾದಿಯಲ್ಲಿ ನಡೆ ಅಂತ.